ಇಲ್ಲೇ ನಮ್ಮ ಕಸ್ಬಾ ಓಣಿ ಒಳಗೆ ಸರ್ ಇದೆ, ನಮ್ಮ ಮನೆ ಹತ್ರ ಇದೆ. ನಮ್ಮ ಮನೆ ಹತ್ರ ಇಲ್ಲಿ ಒಂದು ಹಾವು ಬಂದತ್ತೆ ಅಂತೇಳಿ ಇವರು ಇಲ್ಲಿ ನಮ್ಮ ಮನೆ ಹತ್ರ ಒಂದು ಬಾಜುಕ ಒಂದು ಹಾವು ಬಂದತ್ತೆ ಅಂತಂದ್ರೆ ಯಾವ್ದು ಹಾವು ನೋಡ್ಬೇಕದ. ಯಾಕಂದ್ರೆ ಮುಂಜಾನೆ ಅದು ಕುಡಿಯಕ್ಕೆ ನಾನು ಜಳಕಕ್ಕೆ ಹೋಗಿದ್ನಿ, ಒಂದು ಹಾವು ಬಂದತ್ತೆ ಅಂತೇಳಿ. ಅದನ್ನು ಇಲ್ಲಿ ಯಾವಲ್ಲಿ ಬಂದತ್ತದ? ಐತೇನು ಬೇಗ ಅದು? ಐತ್ರಾ? ಹೌದಾ? ಈ ಮನೆ ಹೆಸ್ರು ಏನೈತಲ್ರಿ ಇದು? ಸಿದ್ದಪ್ಪ ಕತ್ತಿ ಅವ್ರ ಮನೆಯೊಳಗೆ ಒಂದು ಹಾವು ಬಂದತ್ತೆ ಅಂತೇಳಿ ಫೋನ್ ಹಚ್ಚಿದ್ರೆ ಇಲ್ಲೇ ನಮ್ಮ ಮನೆ ಹತ್ರ ಇವರು ಇಲ್ಲಿ ನಮ್ಮ ಚಿಗವ್ರು ಆಗ್ಬೇಕು. ಇಲ್ಲಿ ಎಲ್ಲಿ ನೋಡ್ಬೇಕು ನಡ್ರಿ, ಇಲ್ಲಿ ಎಲ್ಲಿ ಐತದ?
ಇಲ್ಲೇ ಐತಪ್ಪ, ಕಡಿಕ ಐತೆ. ಅದೇನು ಒಳಗೆ ಕುಂತಿಲ್ಲ ಏನು.
ಇಲ್ಲಿ ಹಾಸಿಗೆ ಮಕ್ಕೊಂಡಾರ ಇವ್ರು. ಅವ್ರು ಮಕ್ಕಳ ನೋಡಕ್ಕೆ ಅಂತೇಳಿ ಇವ್ರ ಮನ್ಯಾಗ ಇಲ್ಲಿ ತರ್. ಎಲ್ಲೈತೆ ಅಮ್ಮದ?
ಅಲ್ಲಿ ಏಟ್ ಮರಿ ಐತಿ, ಅದೇನು ದೊಡ್ಡದಿಲ್ಲ.
ಎಲ್ಲೈತ್ರಿ ಅದು? ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಂದ್ರೆ ಇದು ಸೆಕೆಂಡ್ ಸೆಕೆಂಡಿಗೆ ಕಡಿತೈತಮ್ಮ. ಇದು ಹಸಿ ಒಳಗೆ ಇರ್ತೈತಿ. ಇದು ಅಲ್ಲಿ ಇಲ್ಲಿ ಇದು ಹಲ್ಲಿ ತಿನ್ನಕ್ಕೆ ಮತ್ತು ಹಲ್ಲಿ ತತ್ತಿ ತಿನ್ನಕ್ಕೆ ಅಂತೇಳಿ ಕ್ಯಾಶೆ ಇದು ಬರ್ತೈತಿ ಇದು. ಹಾಂ, ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತ ಅಂತಾರೆ.
ಅಯ್ಯಪ್ಪ ಯಪ್ಪ ಯಪ್ಪ,
ಇರಲಿ ಇಲ್ಲಿ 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 ಅದು ಹೋಗುದಿಲ್ಲ ಅದು. ಹಾಂ, ಒಂದೇ ಸೆಕೆಂಡ. ಇಲ್ಲೇ ಇಲ್ಲಿ ಐತೆ ನೋಡ್ದ, ಬರ್ತೈತೆ ಅದು. ಇಲ್ಲಿ ಅರ್ಬಿಗೆ ಇದು ಹೋಗ್ಕೊಳಕತ್ತೈತಿ. ನೀವು ಯಾವ ನೋಡ್ರಿಪ್ಪ ಇದನ್ನು? ಹೌದನ್ರಿ? ನೋಡ್ರಿಲ್ಲ, ಯಾಕಂದ್ರೆ ಡಾಂಬರ್ ಗುಳಿಗೆ ಕರ್ಪೂರ ಇವನ್ನೆಲ್ಲ ಒಂದು ಇಟ್ಟು ಪುಡಿ ಮಾಡಿ ಇಲ್ಲಿ ಪಿನೇಲ್ ಮಾಡ್ಕೊಂಬ್ರೆ. ಇಂಥೆಲ್ಲ ಹೊಲ್ಸೆಟ್ ಇಟ್ಕೋಬಾರ್ದು ರೀ. ನೋಡ್ರಿಲ್ಲ, ಇಲ್ಲೆಲ್ಲ ಇಲ್ಲಿ ಹೊಲ್ಸೆಟ್ ಇಟ್ಕೋಬಾರ್ದು. ಯಾಕೆ ಮಕ್ಳು ಮರಿ ಐತಿ, ಯಾಕಂದ್ರೆ ಅದು ಮಕ್ಳಿಗೆ ಕಡಿದ್ರೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗತ್ತೆ ಅದು. ಹಿಂಗಾಗಿ ಅದಕ್ಕೆ ನೀವು ಭಾಳ ಹುಷಾರಿಂದ ಅವನ್ನ ಹಸನ್ ಮಾಡ್ಕೋಬೇಕದ.
ಹಾಂ ಹಾಂ.
ಹಿಂಗೆ ಒಗತ್ತಲ್ಲ ಇನ್ನು ಪುಡಿ ಮಾಡಿ ಹಾಕ್ರಿ. ಇಲ್ಲೇ ಸಣ್ಣ ಅದಾರ ಅಂದ್ರೆ ಪುಡಿ ಮಾಡಿ ಹಾಕ್ರಿ.
ನಾ ಪುಡಿ ಐತೆಪ್ಪ, ಬಾಟ್ಲಿಗೆ ಮೂರು ಅದಾವ, ಹಂಗ ಹಾಕಿ ಒರ್ಸಿ
ಹಂಗಲ್ರಿ ಅಮ್ಮ, ಈಗದು ಈಗ ಏನೈತೆ ಅಂತಂದ್ರೆ ಈಗ ಇದು ಇಂಥಲ್ಲೇ ಅದ್ರ ಪುಡಿ ಆ ಪುಡಿ ಬೇರೆ ರೀ. ಕರ್ಪೂರ ಇಲ್ಲ ಡಾಂಬರ್ ಗುಳಿಗೆ ಇದನ್ನ ಹಾಕೋಬೇಕು ಅಷ್ಟೇ ರೀ ಇದನ್ನು. ಹಾಂ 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 ಅಷ್ಟು ಇದು ಮಾಡ್ಕೊ ಸರ್.
ಅಲ್ಲಿ ಅರ್ಬ್ಯಾಕ ಕುಂತ. ಅವ್ನು ನೋಡ್ರಿ, ಹೋಗುದಿಲ್ಲ ಅದು ಅಲ್ಲೇ.
ಸಿದ್ದಪ್ಪ ಇಲ್ಲಿ ಐತ್ರಿ, ಒಳಗೆ ಐತ್ರಿ, ಒಳಗೆ ಐತ್ರಿ. ಒಂದು ಈಟ್ ಇದನ್ನ ಕಂಟಿನ್ಯೂ ಮಾಡ್ರಿ ಅದನ್ನ.
ಬಾಯ್.
ಚಾಲೂನ ಐತ್ರಿ.
ಹಾಂ, ಚಲೋ ಐತಿ.
ಕೆಳಗೆ ಇಳ್ದಿತ್ತಪ್ಪ ಅಲ್ಲೇ.
ಇಲ್ಲ ಇಲ್ಲ, ಐತೆ ನೋಡ್ರಿ.
ಅಲ್ಲಿ.
ಸಣ್ಣದೈತೆಪ್ಪ.
ಇದು ಯಾವ ಸರ್ ಇದು?
ಇದು ಕಾಮನ್ ಉಲ್ಫ್ ಸ್ನೇಕ್ ಅಂತಾರೆ ಇದಕ್ಕೆ.
ಹಾಂ.
ಹಾಂ, ಇದಕ್ಕೆ ಏನಂತಾರ ಅಂತಂದ್ರೆ ಇದು ತೋಳದ ಹಾವು ಅಂತಾರೆ ಇದಕ್ಕೆ. ಹಾಂ, ತೋಳದ ಹಾವು ಅಂತಾರೆ ಕನ್ನಡದಾಗ ಇದನ್ನ.
ತೋಳ ಸರ್. ಹಾಂ.
ಕನ್ನಡದಾಗ ತೋಳದ ಹಾವು ಅಂತಾರೆ.
ಹ್ಞೂ ರೀ.
ಇದು ಇಂಗ್ಲೀಷ್ನಾಗ ಕಾಮನ್ ಈ ಕಾಮನ್ ಬುಲ್ ಸ್ನೇಕ್ ಅಂತಾರೆ ಇದಕ್ಕೆ.
ಹಾಂ, ಇದು
ಇದು ಒಂದು ಸರಿ ಅಮ್ಮ, ಸರಿ, ನಡಿ ನಡಿ ಬಿಡ್ರಿ, ಹೊರ ನಡಿ. ಹಾಂ, ನಡಿಮ್ಮ, ನಡಿ ನಡಿ ನಡಿ, ಹಂಗೆ ಹೊರ ನಡಿ. ಏ, ನೀವು ಅಡ್ಡ ಮಾಡ್ಬೇಕಿತ್ತು, ನೀವು ಉದ್ದು ಮಾಡಬಾರ್ದು ಅದು.
ಹಿಂಗೆ ರೀ.
ಹಿಡಿಯುವ ಹಿಡಿಯುವ ಅಡ್ಡ ಮಾಡ್ರಿ ಅಷ್ಟೇ. ಹಾಂ, ಯಾಕಂದ್ರೆ ಹಿಂಗೆ ಕಡಿದಿದ್ರು ಅದು, ಅದೇ ಕಡಿಯಾಕ ಇದು ಮಾಡ್ದಂಗೆ ಅದು.
ತಡ್ರಿ, ಬಾಯಿ ತೆಗಿತದೆ, ಕೊಡ್ರಿ. ಅಲ್ಲಿ ಕೊಡ್ರಿ ಲಿಂಗಪ್ಪ ಕೈ ಬಾಯಿ ತೆಗಿತದೆ.
ಕೊಡ್ರಿ, ಹಿಂಗೆ ತೆಗೀರಿ, ಬಾಯ್ ತೆಗೀರಿ.
ಇದು ವಿಷದ ಹಾವು ರೀ?
ಮೊನ್ನೆ ಪರಿ
ಇದು
ಹಾಂ,
ಸಿಕ್ಕಿತ್ಲಿಪ್ಪ ಅದ.
ವಿಷದ ಹಾವು ರೀ ಇದು?
ಏ, ಇನ್ಫೆಕ್ಷನ್ ಆಗೈತ್ರಿ ಅಷ್ಟೇ ಅದು.
ಸಿಕ್ಕಿತ್ತು, ಐತೆ ಅದ ಐತೆ ಅದ ಅಂದ ಅನ್ಯವ್ರಿಗೆ ಇಲ್ಲ, ಅದೆಲ್ಲಿ ಬರ್ಬೇಕು, ಅಲ್ಲೆಲ್ಲಿ
ಹಾಂ.
ಇದು ಬಾಲನು ಕಟ್ ಆಗೈತ್ರಿ ಇದು.
ಬರ್ಬೇಕಂತಂದಮ್ಮ.
ಕಟ್. ಹಾಂ
ಸರ್ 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 ಬಾ, ಹಿಂಗೆ ಕಡಿದ್ರಿ.
ಹಾಂ, ಕಚ್ತೈತೆ ನೋಡ್ರಿ.
ಎಲ್ಲಿರ್ತೈತಿ ಮೊನ್ನೆ ಹಾವಿನ ಪರಿ ಎಲ್ಲಿತ್ತು? ಅಲ್ಲೇ ಇತ್ತದ. ಅಂದ್ರ ಅದೆಲ್ಲಿ ಬರ್ಬೇಕಳ, ಅಲ್ಲೆಲ್ಲಿ ಬರ್ಬೇಕಳ, ಹುಡುಗರು ಆಟ ಮಾಡಕ್ ತಂದು ಇಟ್ಟಿದ್ದಾವ ಅಂತಂದ್ರ ನನಗ.
ಕಡಿದಿಲ್ರಿ ಅದ? ಕಡಿಯಾಕೈತು. ಕಡಿದ್ರಿ ಅದು, ಅದು ಕಡಿದ. ಕಡಿದ್ ನೋಡ್ರಿ ಅಲ್ಲಿ. ಸೀದಾ ಸೀದಾ. ಏ ಬಿದ್ದೆ. ಯಾಕಂತಂದ್ರೆ ಇದು ಕಡಿತೈತೆ ಅಂದ್ರೆ ಇದು ಕಡಿಯಾಕ ಹುಡ್ದಂಗೆ ಇದು. ಯಾಕಂದ್ರೆ ಕಡಿದ್ರು ಅದು ಇನ್ಫೆಕ್ಷನ್ ಆಗೋದು ಇದು ಆಕತ್ತೆ ಅಷ್ಟೇ. ಯಾಕಂತಂದ್ರೆ ಇದು ನಾವು ಇನ್ಫೆಕ್ಷನ್ ಅಂತಂದ್ರೆ TT injection ತೊಗೋಬೇಕ್ರಿ. ನಾವು ಗಾಬರಿ ಆಗ್ಬಾರ್ದು. ಯಾವುದು 360 ಜಾತಿ ಹಾವು ಅದಾವೆ ರೀ. ಆ ಹಾವು ಜಾತಿ ಒಳಗೆ ವಿಷಕಾರಿ ಹಾವು ಏನೈತಿ ಅಂತಂದ್ರೆ ಕೆಲವೇ ಕೆಲವು ವಿಷಕಾರಿ ಹಾವು ಅದಾವೆ. ಅದು ಕಡಿದ್ರೆ ಮಾತ್ರ ಮನುಷ್ಯರು ಸಾಯ್ತಾರೆ. ಯಾಕಂದ್ರೆ ಉಳ್ಕೆದ ಹಾವು, ಇಂಥವು ಹಾವು, ನೀರು ಹಾವು ಮತ್ತು ಇದು ಕ್ಯಾರೆ ಹಾವು, ಇವೆಲ್ಲ ಕಡ್ದಾಗ ಅದನ್ನು ಗಾಬರಿ ಆಗ್ಬಾರ್ದು ಅಷ್ಟೇ ರೀ ಇದು. ಯಾಕಂದ್ರೆ ಗಾಬರಿ ಆದ್ರೆ ಅಂತಂದ್ರೆ ಮನುಷ್ಯನ ಹಾರ್ಟ್ ಅಟ್ಯಾಕ್ ಆಗೋ ಪೊಸಿಷನ್ ಬರ್ತೈತಿ. ಅದಕ್ಕೆ ಯಾವತ್ತೂ ಯಾವ ಹಾವು ಅನ್ನೋದು ಏನು ಗೊರ್ತಾ ಹಿಡ್ಕೊಂಡು ಈಗ ನಾವು ಮಾಡ್ಯಾವ ಅಂತೇಳಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಹಾರ್ಟ್ ಬೀಟ್ ಹೆಂಗೆ ಹೊಡ್ಕೊತೈತೆ ಅಂತ ಹೇಳಕ್ಕೆ ಬರೋದಿಲ್ಲ ರೀ ಅದು. ಯಾಕಂತಂದ್ರೆ ಮನುಷ್ಯಂದು ಹಾರ್ಟ್ ಬೀಟ್ ಹಿಂಗೆ ಇರ್ತೈತೆ ಅಂತ ಹೇಳಕ್ಕೆ ಬರೋಲ್ಲ. ಈಗ ಹಾವು ಅಂತಂದ್ರೆ ಭಯ ರೀ. ಈಗ ಕಡಿತಂತ ಅವ್ನು ದೂರಿಂದ ಅಷ್ಟೇ ನೋಡಕತ್ತ ನಾವು. ಅದು ಯಾಕಂದ್ರೆ ನಮಗೆ ಗೊತ್ತೈತೆ ಅದು ಏನಾಗತ್ತೆ ಏನಿಲ್ಲ ಅಂತ ಅನ್ನೋದು. ದಯವಿಟ್ಟು ಯಾರು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಇದನ್ನು ರಕ್ಷಣೆ ಮಾಡ್ಬೇಕು. ಹಾವುಗಳು ಇರೋದ್ರಿಂದ ನಮ್ಮ ಪರಿಸರ ಚಲೋ ಕೊಡ್ತೈತಿ, ನಮ್ಮ ವಾತಾವರಣ ಚಲೋ ಐತಿ. ಯಾಕಂತಂದ್ರೆ ಇಲ್ಲಿ ಏರಿಯಾ ಈಗ ಬಯಲು ಸೀಮೆ ಏರಿಯಾ ಭಾಳ ಜಾಸ್ತಿ ಆಗತ್ತೆ ರೀ ಇದು ನಮ್ಮ ಏರಿಯಾ. ಇಲ್ಲಿ ನಾವು ಹಾವುಗಳು ಎಷ್ಟು ಹೆಚ್ಚದ ನೋಡ್ರಿ, ಅಷ್ಟು ವಾತಾವರಣ ನಮ್ದು ಪರಿಸರ ಚಲೋ ಐತಿ. ದಯವಿಟ್ಟು ಇದು ನಮ್ಮ ಓಣಿ ಹತ್ರ ಇದೆ. ನಮ್ಮ ಸಿದ್ದಪ್ಪ ಗುಡ್ದೇರವ್ರು ನಂದು ಒಂದಿಟ್ಟು ವಿಡಿಯೋ ಮಾಡಿದ್ರೆ ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು. ನಮಸ್ಕಾರ ಸರ, ಜೈ ಹಿಂದ್, ಜೈ.
ಇಲ್ಲೇ ನಮ್ಮ ಇಲ್ಲೇ ನರಗುಂದ ಟೌನ್ ಒಳಗೆ ಸರ್ ಇದು.
ಇಲ್ಲ, ಇನ್ನು ಕಡೆ ಬರೋ ಅಲ್ಲೇ ಇದೆ.
ಇಲ್ಲೇ ಮಾದೇವ್ ಮಿಸ್ತ್ರಿ ಗ್ಯಾರೇಜ್ ಅಂತ ಹೇಳಿ ಕೇಶ. ಇವ್ರ ಹೆಸ್ರು, ನಿಮ್ಮ ಹೆಸ್ರು ಏನು ಸರ?
ಅವ್ರ ನಾ ಇವ್ರು ಸಂತೋಷ್ ರೀ.
ಸಂತೋಷ್ ಹಾಲಿಗೆರೆ ಅವರು. ಏನ ಇಲ್ಲೇ ಅವ್ರು ಇಲ್ಲಿ ಒಂದು ಮನೆ ಶೆಡ್ ಹಾಕ್ಕೊಂಡು ಅದಾರ ರೀ. ಅವ್ರ ಮನೆ ಬಾಜುಕ್ ಇಲ್ಲಿ ಒಂದು ಬಣಿವೆ ಹಾಕ್ಕೊಂಡಾರ. ಆ ಬಣಿವೆ ತಳಗೇನ ಮೇವು ತೆಗ್ಯಾತಿದ್ರಂತ. ಅದು ಹಾವು ನೋಡ್ಯಾರ, ನಾಗರಹಾವು ಅಂತ ಅಂತಾರೆ ರೀ. ನೋಡೋಣ ರೀ, ಅದು ಯಾವ ಹಾವು ಐತೆ ಅನ್ನೋದು ಗೊತ್ತೈತಿ, ನೋಡಕ್ಕೆ ಬರ್ತೈತಿ. ಯಾವಾಗ ಬಂದೈತೆ ಸರ್ ಅದು?
ಅದು ಇವಾಗ ನಾವು ಬನ್ನಿ ತೊಗೋಬೇಕಾರೆ ಇವಾಗ ನೋಡ್ರಿ.
ಅಂದ್ರೆ ಮೇವು ತೆಗಿಬೇಕಾದ್ರೆ ನೀವು ನೋಡ್ರಿ.
ಇವಾಗ ಇನ್ನೊಂದು ಅರ್ಧ ತಾಸಿನ ಮುಂಚೆ ಬನ್ನಿ ಮೇವು ತೆಗಿದ್ರು ಅಷ್ಟು.
ಹಾಂ ಹಾಂ ಹೌದು ಹೌದು.
ಮೇವು ತೆಗಿಬೇಕಾದ್ರೆ ಮೇವು ನೀವು ಬುಕ್ಕೈತ್ರಿ ಅದು. ಕೈಲೇ ಹಿಂಗೆ ಮುಟ್ಟಿವ್ರಿ ನಾವು.
ಹೌದು, ಇನ್ನೂ ಹುಷಾರಿರ್ಬೇಕು. ಹೆಚ್ಚುಗಡೆ ಐತ್ರಿ ಅದು, ಆಚೆ ಕಡೆ ಐತೆನ?
ಇಲ್ಲಿ ಇದು ಇಟ್ಟೈತಲ್ರಿ.
ಹಾಂ, ಇಲ್ಲೇ.
ಆ ಬುಟ್ಟಿ ಮಗ್ಳ ಐತಿ ನೋಡ್ರಿ, ಆ ಬುಟ್ಟಿ ಹತ್ರ ಮಗ್ಳ ಐತ್ರಿ. ಇಲ್ಲೇ ಕೆಳಗೆ ಐತ್ರಿ.
ಹೌದ್ರಾ?
ಅಷ್ಟು ವಾಸನೆ ನೋಡಿ ಅಷ್ಟು.
ಈಗ ಅಲ್ಲಿ ದಾರಿ ಇಲ್ಲಿ ಐತ್ರಿ, ಬರ್ರಿ ನೋಡೋಣ ಬರ್ರಿ.
ಐತಿ. ಅಲ್ಲೇ ಐತ್ರಿ ಸರ್ ಅದು ಮುಂದೆ ಅಲ್ಲೇ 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 ಹೋಗಿ ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ, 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 ಹೋಗ್ಬೇಡಿ. ಅಲ್ಲೇ ಐತಿ ನೋಡ್ರಿ, ಅಲ್ಲೇ ಕೆಳಗ್ರಿ.
ಇಲ್ಲೇ
ಹಾಂ, ಅಲ್ಲೇ ಐತಿ ನೋಡ್ರಿ.
ಎಲ್ಲಿ ಅದು ಕಾಣುವಲ್ದಲ್ಲ. ಬರ್ರಿ ಬರ್ರಿ ಇಲ್ಲಿ ಬರ್ರಿ ಬರ್ರಿ ಇಲ್ಲಿ. ಏನು ಏನಿಲ್ಲ ಬರ್ರಿ, ನೀವು ಸ್ಟಿಕ್ ಇರಲಿ.
ಸಿಕ್ಕಲ್ಲ ಹಂಗೆ ಹಿಡಿತಾರನ್ರಿ?
ಗೊಬ್ಬರ ಹಾಳಿ ತರಲಿಲ್ಲ, ತರಲಿ.
ತರಕ
ಎಲ್ಲೈತಿ ಅದು? ಒಂದು ಈಟ್ ಗೊರೆ ಅಂತದ್ದು ಇರ್ತೈತಲ್ಲ, ಇದನ್ನು ಕಂಟಿನ್ಯೂ ಮಾಡ್ತಮ್ಮ. ನೋಡಿ ಫೋನ್ ಅಡ್ಡ ಇಡಿ, ಹಿಂಗೆ ನಿಂದ್ರಿ, ಇಲ್ಲೇ ನಿಂದ್ರಿ. ಎಲ್ಲಿ ಅಲ್ಗಾಡ್ಸ್ಬೇಡ, ಏನಿಲ್ಲ. ದೊಡ್ಡದೈತೆ ಬರ್ರಿ ಇದು. ಬರ್ರಿ, ಇಲ್ಲೇ ಬಾಜು ಒಂದು ಇಟ್ಟು ಐತೆ ಒಂದು ಇದು.
ಹಾಂ, ಇಲ್ಲಿ. ನಾನು ಇದ್ರ ಮ್ಯಾಗಿಂದ ಇದನ್ನ ತೆಗೆದ್ರಿ.
ಇದು ಹೌದು, ಅದು ಹರಿ ಹರಿ ಗೀತೆ ಇರ್ತೈತೆ ಅದು. ಇಲ್ಲಿ ಬರ್ರಿ, ಹಿಂಗೆ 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 ನಿಂದ್ರಿ, ಈಚೆ ಕಡೆ ಬರ್ರಿ. ಯಾಕಂದ್ರೆ ಬಿಸಿಲಿಗೆ ಕಡಿದಿರ್ತೈತೆ ನೋಡಿ. ಯಾಕಂದ್ರೆ ಹಾವುಗಳು ಬಡಿಬಾರ್ದು. ಅದು ರೈತರ ಮಿತ್ರ, ನಿಮ್ದು ಏನು ಆಸ್ತಿ ತಿನ್ನುವುದಿಲ್ಲ ಅವರು.
ಇಲ್ರಿ.
ಅದು ನೀವು ಕರೆಕ್ಟ್ ಮಾಡಿರಿ, ನೀವು ಕರೆಕ್ಟಾಗಿ ನಾನು ನಿಮ್ಗೆ ತೋರಿಸ್ತೀನಿ, ನಾ ಹೇಳೋದು ಮಾತಾಡಿದ್ರಿ.
ಓಕೆ ರೀ.
ಯಾಕಂದ್ರೆ ಅದು ಹಿಡಿಯುವ ಹಾಕ್ತಿರ್ತೇವೆ. ನಂದು ಒಂದು ಯೂಟ್ಯೂಬ್ ಚಾನಲ್ ಇತ್ತು, SNAKE BUDDA NARGUND ಅಂತೇಳಿ. ಎಲ್ಲರೂ ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಅದು ಕೊಟ್ರೆ ನಮಗೂ ಹೆಲ್ಪ್ ಆಗತ್ತೆ, ನಿಮಗೂ ಇದು ಆಗತ್ತೆ. ಯಾಕಂದ್ರೆ ಅದನ್ನು ಬಡಿಯಾಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಯಾವುದಾದ್ರೂ ಅದು ಒಳಗೆ ಭೂಮಿ ಒಳಗೆ ಇರ್ತೈತಂದ್ರೆ ನಿಮ್ದೇನು ಅದು ಆಸ್ತಿ ತಿನ್ನಲ್ಲ, ಕಾಳು ಕಡಿ ಇಲಿ ಹೆಗ್ಗಣ ತಿಂದು ಅದು ಪರಿಸರ ಚಲೋ ಕೊಡ್ತೈತಿ.
ಹಾಂ ಹಾಂ
ಹೀಗಾಗಿ ನಮ್ಮ ಇಲ್ಲಿ ಲೋಕಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಒಂದು ಅದಕ್ಕೊಂದು ಸಹಾಯಕವಾಗಿ ಐತಿ.
ಹಾಂ.
ಯಾಕಂತಂದ್ರೆ ಅವರು ಇದನ್ನು ಮಾಡ್ಬೇಕೈತಿ ಕೆಲಸ, ಅದನ್ನು ನಾವು ಕಲ್ತೇವೆ ಅನ್ನೋದಕ್ಕೆ ಅದು ನಾವು ಇದನ್ನು ಮಾಡಾಕತ್ತೀವಿ. ಹೀಗಾಗಿ ಅದಕ್ಕೆ ನಾವು ಇದು ಒಂದು ಇಲ್ಲಿ ಐತೆ ಅಂದ್ರೆ ಇವ್ರು ಯಾರ, ನಿಮ್ಮ ಹೆಸ್ರು ಏನಂದ್ರಲ್ಲ? ಸಂತೋಷ್ ಹಾಲಿಗೆರೆ ಅವರು. ನನಗೆ ಮತ್ತೆ ಒಳ್ಳೆ ಅವ್ರ ಬ್ರದರ್ ಅಂದ. ನಿಮ್ಮ ಹೆಸ್ರು ಏನಂತಲ್ಲ?
ಚಂದ್ರು ರೀ, ಚಂದ್ರು.
ಚಂದ್ರು. ಅಡ್ರೆಸ್ ರೀ?
ಹುಲ್ಜೋಗಿ ರೀ.
ಜೋಗಿ ಅವರು. ಅಲ್ಲಿ ನನಗೆ ಸ್ಟೇಷನ್ದಾಗ ಅಲ್ಲಿ ಡ್ಯೂಟಿ ಮಾಡಾಕತ್ತಿದ್ದೆ ನಾನು.
ಅಲ್ಲಿ ಅವರು ನಮ್ಮ ಪೊಲೀಸ್ ಸಿಬ್ಬಂದಿಯವ್ರಿಗೆ ಹೇಳಿರಿ. ಪಾಪ ಅವ್ರಿಗೂ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟಿಗೆ. ಯಾಕಂದ್ರೆ ಅವರು ಅವ್ರ ಡ್ಯೂಟಿ ಟೈಮ್ದಾಗ ಒಂದು ಅರ್ಧ ತಾಸು ತಾಸು ನಾನು ಕಳಿಸ್ಕೊಡ್ತಾರೆ ಅಂದ್ರೆ ಅವ್ರದಿಂದನ ಇಲ್ಲಿ ರೈತರಿಗೆ ಎಲ್ಲರಿಗೂ ಹೆಲ್ಪ್ ಆಗಾಕತ್ತ ಅನ್ನೋದು ಒಂದು ಇದು ರೀ. ನಾ ಡ್ಯೂಟಿ ಟೈಮ್ದಾಗ ಅವ್ರು ಕಳಿಸ್ತಾರೆ. ಪಾಪ ಅವ್ರಿಗೆ ಒಂದು CPI ಸಾಹೇಬ್ರಿಗೆ ಆತ ಅಲ್ಲಿ ನನ್ನ ಗೂಡಿ ಇದ್ದಂಥ ಸಿಬ್ಬಂದಿ ವರ್ಗದವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಇಲ್ಲಿ ಐತೆ ಅಂದ್ರೆ ಹಾವು ನೋಡೋಣ ರೀ. ಅದು ಒಂದು ಈಡ್ ತೆಗೀತ್ರಿ ಒಂದು ಸೆಕೆಂಡ್ ಇತ್ತಾಗ ರೀ. ಈಚೆ ಕಡೆ ಇದನ್ನೇ ಈಚೆ ಕಡೆ ಐತ್ರಿ.
ವಿಡಿಯೋ ಮಾಡೋಣ ಇಲ್ಲ, ಹಿಡ್ಕೊಳ್ತೀನಿ.
ನೋಡು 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 ನೋಡು, ಇಲ್ಲಿ ಇತ್ತಂದ್ರೆ ಅಲ್ಲಿ ಇರ್ತೈತೆ ಅದು. ಯಾಕಂದ್ರೆ ಹಾವು ಒತ್ತಟ್ಟ ಇರೋದಿಲ್ಲ.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ನಾನು ಹಿಡ್ಕೊ.
ಐತಿ. ಬರ್ರಿ ಬರ್ರಿ, ತೋ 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 ಮಾಡ್ರಿ ನೀವು ಮಾತ್ರ.
ಏ ಹೇ ತೋ ಬಂತು ಇಲ್ಲ ಸತ ಸನ ಇಲ್ರಿ, ಸುರು ಐತಿ.
ಅದು ಹಿಡಿಯುವಾರ ಏನು ಮಾಡ್ರಿ ನೀವು? ಬಂದ್ ಮಾಡ್ರಿನ. ಹಂಗಲ್ರಿ, ಯೂಟ್ಯೂಬ್ದಾಗ ಹಾಕಾಕಿರ್ತೈತೆ ನಾವು.
ಅದನ್ನ ವಿಡಿಯೋ ಮಾಡಿ ಪೂರ ಮಾಡ ಕೊಂಡದನ್ನ ಪೂರ ಮಾಡೋದನ್ನ
ಯಾಕಂತಂದ್ರೆ ಒಂದು ಈಟ್ ನೀವು ಇದನ್ನ ಮಾಡಿದ್ರಿ ಅಂದ್ರೆ ಇಲ್ಲ ಐತ್ರಿ ಅದು. ನಾನು ಅದನ್ನು ಮಾಡೋದಾದ್ರೆ
ಹಿಡ್ಕ. ಇದನ್ನು ಫೋನ್ ಹಿಡ್ಕೊಬಾ, ಅವ್ರು ತೆಗಿತಾರೆ.
ಇಲ್ಲೇ ಐತೆ ನೋಡ್ರಿ. ಇದು ನಾಗರಾವ. ಪಾಪ ಇಲ್ಲಿ ಕೆಲಸ ಮಾಡ್ತಿರ್ತಾರೆ ಅವರು. ಹ್ಞೂ, ಹಿಂಗಾಗಿ ಇದ್ರ ತುಂಬ ಇಲ್ಲೆಲ್ಲೇ ಇದ್ದಿದ. ಹ್ಞೂ ಸರ, ಒಂದು ಈಟ್ ಮಾಡಿರಿ. ಯಾರು ಮಾಡ್ತೀರಿ? ಕರೆಕ್ಟಾಗಿ ಮಾಡಿರಿ, ಕರೆಕ್ಟಾಗಿ ಮಾಡಿ. ಏನಾಗೋಲ್ಲ. ನೀ ನಿನ್ನ ಕಡೆ ಅಂತ್ರಿ ಬರಲ್ಲ ಹಾವು. ನಾನು ಇರ್ತೇನೆ, ಚಲೋ ಮಾಡೇ ಕೊಟ್ಟಿರ್ತೇನೆ ನಿಮ್ಗೆ.
ಹಾಂ, ಆಯ್ತು.
ಇದು ಎಷ್ಟು ಹಿಡ್ರಿ ಇಲ್ಲಿ, ಇಷ್ಟು ಏನಿದೆ ಇಲ್ಲಿ ಕಾಣ್ತಿಲ್ಲ ಈಗ, ಅಲ್ಲಿ ಕಾಣ್ತಾನೆ ಇಲ್ಲಿ ಮನುಷ್ಯ.
ಹಾಂ ಹಾಂ
ಇಷ್ಟೇ ನೋಡ್ರಿ, ಯಾಕೆ ತಲೆ ಕೆಡಿಸ್ಕೊಂತೀರಿ ಅದ್ರ ಬಗ್ಗೆ?
ಹಾಂ, ಈಗ ವಿಡಿಯೋ ಆಗತೈತ್ರಿ. ನೀವು ಆಗಲೇ ಇಟ್ಟು ಕೊಟ್ಟಿಲ್ಲ ರೀ ನೀವು.
ಏ ಇಟ್ಟು ಕೊಟ್ಟೆ ನಾಡ್ರಿಪ್ಪ. ನನಗೆ ನೀವು ಹೇಳ್ತಿರಲ್ಲ, ನೀವು ಅತ್ತಾಗ ಎತ್ತಾಗ ಹೆದರಿ ಮಾಡಿದ್ರಿ ಅಲ್ರಿ.
ಇಲ್ರಿ.
ನೀವು ಹಂಗೆ ಮಾಡಬಾರ್ದು ಅಂತ ಹೇಳ್ತೇನೆ ನಾನು ನಿಮ್ಗೆ. ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ ನೀವು. ಅತ್ತಾಗ ಹೋಗಕ್ಕೆ ಹೋಗ್ಬರ್ರಿ.
ಬರೀ ಇರ್ತದ ಪೂರ್ತಿ ಮುಖಕ್ಕೆ.
ಹಾಳೆ ಇದು ಭಾಳ ಇದು ಐತಲ್ರಿ ಇಂಥದನ್ನ ಹಾಳಿ ತರೋದು. ಅದಕ್ಕೆ ಗೇರ್ ಆಡ್ಬೇಕು ಬ್ಯಾಡ್ರಿ ಅದು.
ಬೇರೆ ತರ ಅನ್ರಿ.
ಎಲ್ಲಿ ಐತೆ ಅದು ಹಾಳೆ? ಇಲ್ಲಿ ಐತೆನ?
ಏ ಮುಂದತ್ತದ ಬಾಯ್ ಅದ್ರದ. ಬಾಯ್ ಇಲ್ಲ ಐತಿ.
ಹಾಂ, ಮುಂದೆ ತುದಿ ಐತ್ರಿ ಅದಕ್ಕೆ ಗಾಳಿ.
ಗಾಯ.
ಹಾಂ, ನೀವು ಹಾಂ ಹಂಗಲ್ರಿ, ಬಿಟ್ಟ ಬಿಡೋದಂದ್ರೆ ಒಂದು ಈಟ್ ಇದನ್ನ ಹೋಲ್.
ಹೋದಾರ ಬಿಟ್ಟ ಬಿಡಮ್ ತೋರ್ರಿ. ಹೋದಾರ ಬಿಟ್ಟ. ಕಿಂಡಿ ಮಾಡಕ್ ಬರತ್ತವ್ರಿ ಏನ್ರ ಸುಮ್ಮನೆ.
ಆಯ್ತು ಆಯ್ತು. ಡಬ್ಬಣ ಐತಿಲ್ಲ ಅಲ್ಲಿ? ಸರಿ, ಡಬ್ಬಣ ಐತ್ರಿ ನಿಮ್ಮ ಕಡೆ? ಸರಿ ಬಿಡ್ರಿ.
ಇಲ್ಲ ಚಾ ಗ್ಯಾರೆ ಒಂದು ಸೂಪ್ ನಿಂತ ಮಾರು ಏನಾರ ಹರ್ಯಾಕ್ ಬರ್ತೈತಿ.
ಹಿಂಗಲ್ರಿ, ಹೋಗ್ರಿ ಅದನ್ನ ತೆಗೀರಿ, ಒಂದು ಕಾಲಮ್ ತೆಗೀರಿ. ಮತ್ತು ನಾ ಹೇಳಿ ಗಿಡಿಗಿದ್ದೀನಿ ಅದ್ರಾಗ. ಯಾಕಂದ್ರೆ ಅವು ಹಾವಿಂದ ಏನು ಅನ್ನೋದು ಹೇಳಕ್ಕೆ ಗೊತ್ತಾಗೋಲ್ಲ.
ಅದು ಪೂರ ಏನೋ ಬಿಟ್ಟಿಲ್ಲ ಅಲ್ರಿ.
ಅದ ಕಣ್ಣಿನ ಮುಂದೆ ಹೋಗಿಲ್ಲ ಅಷ್ಟೇ ಅದು.
ಅದು ಮಸ್ತ್ ಐತ್ರಿ. ಅದ್ರಾಗ ತುಳಿಸುತ್ತರ ನಾನು ಕೈ ಹಾಕಿದಾಗ ಅದು ಅಂದ್ರೆ ಅದು ಬಕ್ ಬಂದು ಹೇಳೋದು ಹೊರಗೆ.
ಹಾಂ,
ಎಲ್ಲಿ ಹೊಂಟತ ಅನ್ನೋದು ಗೊತ್ತಾಗವಲ್ತು ರೀ ಅದಕ್ಕೆ.
ಹೊಕ್ಕೈತೆ ಹೊಕ್ಕೈತೆ, ಅಲ್ಲೇ ಹೊಕ್ಕೈತೆ. ಹಾಳಿಗೆ ಒಂದು ಕಲ್ಲು ಇಡ್ರಿ. ತಡಿ ತಡಿ, ಇದು ಎಷ್ಟು ವಜ್ಜೆ ಐತಿ. ಒಂದು ಕಟ್ಟಿಗೆ ತೋರಿ ಬೇರೆ ಅದೇ. ಸರಿಲೇ ಕಬಿಡ್ಲೆ.
ಹಗರ ಐತಲ್ಲ ಕೊಡೋದು.
ಹಂಗೆ ಮಾಡ್ಬಾರ್ದ್ರ ತಡ್ರಿ.
ಏ ನಾ ಮಾಡ್ತೇನೆ ಬಿಡ್ರಿ, ನೀವು ಎಲ್ಲ ಮಾಡ್ತೇನೆ.
ಒಂದ್ ಸ್ವಲ್ಪ ಇದ್ರಾಗ ಒಂದು ಇದನ್ನ ಇಟ್ಟು.
ಏನಿಲ್ಲ, ಅದು ಬ್ಯಾಡ್ರಿ.
ಇದು ತೋರಿದ. ಹಾ, ಕಡಿ ಅಂತ ಉದ್ದ ಬೇಕನ್ರಿ ನಟ.
ಇರ್ತಡ್ರಿ.
ಹಿಂದೆ ಕಲ್ಲು ಇಲ್ಲ ಅದಕ್ಕೊಂದು.
ಈಚೆ ಕಡೆ ಬಂದೆ ನೀವು, ನಾನು ಈಚೆ ಕಡೆ ಅದಾನ ಅಂತ ನಾ
ಅಲ್ಲ,
ಚೇಂಜ್ ಮಾಡಿದ್ನಿ ಅಂದ್ರೆ ಬರ್ತೈತೆ ಅದಕ್ಕೆ ದುರ್ಲಭ.
ಮಳಿ ಇಲ್ಲ.
ಸರ್ ಸಂಡಿ ಒಳಗದ ಮತ್ತೆ ಹಿಡಿದ.
ಏನು ಹೇಳ್ತಾರೆ ಸಗಸ್ತಿ?
ಅಲ್ಲ, ಇದನ್ನ ರೆಡಿ ರೀ ಅದು.
ಕಬ್ರಿ ಕಬ್ರಿ, ಏನು ಏನು ಸರ್ಸಕ್ಕೆ ಬರ್ರಿ.
ಟಚ್ ಮಾಡ್ಬೇಡ ನೀನು, ಅದು ಟಚ್ ಮಾಡ್ಬೇಡ.
ಕಣ್ಣ ಕಾಣೋದಿಲ್ಲ ಅದಕ್ಕೆ,
ಹಾವು ಹಿಡಿಯತ್ತಾರ ದೊಡ್ಡ ಹಿಡಿದ್ರೆ.
ಕಣ್ಣ ಕಾಣೋದಿಲ್ಲ ಅದಕ್ಕೆ.
ಹಿಡಿದ್ರೆ ಹಿಡ್ದಾರ ಹೊರಗೆ ಹಾಕತ್ತೀವಿ. ಇಲ್ಲ, ಒಳಗೆ ಹೋಗ್ಬಾರ್ದು.
ಏ ಒಂದು ಹಾಳ್ಯಾರ ಇಡ್ರಿ ಮರ ಅದಕ್ಕೆ.
ಅಲ್ಲಿ ಹೇಳ್ರಿ ಇಲ್ಲಿ ಮೂಲ್ಯಾಗ ಅಂತ ನಾ ಹೇಳಿ ನಿಮ್ಗೆ. ಇಲ್ಲಿ ಬಾಯಿಗಿಡ್ರಿ, ಅದು ಬಾಯಿ ಬಿಡ, ಬಾಯಿಗಿಡ್ರಿ ಇವ್ರ, ಬಾಯಿಗಿಡ್ರಿ.
ಇಲ್ಲಿ ಹಿಡಿದು ನೋಡ್ರಿ ಅಷ್ಟ.
ಕೈ ಬಿಡ್ರಿ ನೀವು, ನೀವು ಹಿಡಿದ್ ಬೇಡ. ಅದು ಚೌಕಿಗೆ ಇರ್ಬೇಕದ. ನನಗೆ ಹೊಳ್ಳಿ ಬಂತಂದ್ರೆ ಅದು ಭಾಳ ಡೇಂಜರ್ ಅದ.
ಕಣ್ಣು ಕಾಣೋಲ್ಲ, ಕಣ್ಣು ಕಾಣಿದ್ರೆ ಇಷ್ಟೊತ್ತಿಗೆ ಇನ್ನೂ ಶಾರ್ಪ್ ಇರ್ತೈತಲ್ಲ.
ನಾಗರಾವ್ ಕ್ಯಾರ್ಯಾವ.
ನಾಗರಾವ್.
ನಾಗರಾವ್.
ಅಂತಂಬ ಇಲ್ಲಿ ಬಡಗಿತಾ ಇಲ್ಲಿ ಈ ಬಡಗಿತ್ತಾರಪ್ಪ.
ಇಲ್ಲ.
ಸನಬ.
ಗಟ್ಟಂದ ತಗೋ. ಭಾಳ ಸತ್ತಲ್ಲ ಸಿಗ್ಲಾರ್ದ ಇದು.
ಅದು ಇಲ್ಲೇ ಮ್ಯಾಟ್ ಮಾಡೈತ್ರಿ ಅದು. ಎರಡು ಸತಿ ಬಿಟ್ಟದ ಕಣ್ಣಿನ ಮುಂದೆ ಹೋಗಿಲ್ಲ ಅದ್ರ ಪರಿ.
ಇಲ್ಲೇ ಇರ್ತೈತ್ರಿ ಅದ. ಹೋಗಿಲ್ರಿ ಅದು. ಅಂದಾಗ ಅದ ನಿಂತ್ರಿ ಅದು.
ಹಿಂಗೈತಿ ಹೌದಿಲ್ಲ ಅಂದ್ರೆ ಎದುರಿಲ್ಲ ಅದು.
ಇದ್ರದಿಲ್ರಿ ಅದು.
ಇನ್ನೊಂದು ಈಟ್ ಹಡ್ಡಿ ನೋಡ್ರಿ, ಇಂಥದ್ರಾಗನ ಭಾಳ ಇರ್ತಾವ್ರ ಅದ್ರ. ಇಲ್ಲಿ ಹೊಸ ಬನಿ ಐತೆ, ಇಲ್ಲಿ ಒಂದಿತ್ತ.
ಇಲ್ಲಿ ಇದೇ ಸಲ ಹೊಟ್ಟೆ ಇಲ್ರಿಪ್ಪ, ಅದು ಬ್ಯಾಸ್ಗ್ಯಾಗ ಅದು.
ಹಳೇದಿತ್ತು ರೀ ಅದು.
ಹ್ಞೂ
ಅದು ಶಡ್ನ್ಯಾಗೆಲ್ಲ ಅಡ್ಡಾಡೈತ್ರಿ. ಹ್ಞೂ, ಇದು ಈ ಶಡ್ನ್ಯಾಗ ಮತ್ತೆ
ಎಲ್ಲಿ?
ಅದು ಇನ್ನೊಂದು ಬೇರೆ ಅದ.
ಇನ್ನೊಂದು ಐತೆ. ಸಿಗವಕ್ಕಲ್ಲದ ಇದ್ದಾಗ ಸಿಗ್ತಾರೆ. ಬಾ ಅಡ್ಡಾಡ್ತಿರ್ತ ಮಗಂದ ಯಾವಾಗಾರ ಅದ.
ಕ್ಯಾರಿ ಅವ್ರಿ ಅದು.
ಹ್ಞೂ
ಇದಾಯ್ತು ನೋಡ್ರಿ ಅದು. 5 ಫೂಟ್ ಮ್ಯಾಗ ಐತೆ ನೋಡಿ. ಇದಕ್ಕೆ ಲಟ್ ಐತದ.
5 ಫುಟ್ ಮ್ಯಾಗ ಐತಿ, ಇಷ್ಟು ದಪ್ಪ ಐತಿ ಅದು.
ನಮ್ಮ ಮನ್ಯಾಗ ಒಂದು ಇತ್ತಪ್ಪ.
ಅದು ಇಲ್ಲೇ ಅಡ್ಡಾಡ್ತಿರ್ತದ ಅವನ ಅದ್ರ.
ಅವತ್ತು ಸರ್ ಫೋನ್ ಹಚ್ಚಾರ, ಫೋನ ಬರಲೇ ಇಲ್ಲಪ್ಪ. ಎಲ್ಲೇ ಹಳ್ಳ್ಯಾಗ ಹೋಗಿದ್ರು.
ಇಲ್ಲೇ ಕಟ್ಟಿ, ಇಲ್ಲಿ ಕಟ್ಟಿ.
ಈ ಫೋಟೋ ತೆಗೆದು ಬಿಟ್ಟಿದ್ದಾರೆ ನೋಡ್ರಿ ಈಗ.
ಹ್ಞೂ, ಫೋಟೋ ತೆಗೆದು ಬಿಟ್ಟಿದ್ರೇನು?
ಇಲ್ಲಿ ಇಲ್ಲಿ ಐತೆ ನೋಡ್ರಿ. ಹ್ಞೂ, ಕಟ್
ಇಲ್ಲ, ಹೋಗಿ ಅಲ್ಲೇ ಕರ್ಕೊಂಬಂದಿ.
ಹ್ಞೂ, ಇಲ್ಲೇ ಡ್ಯೂಟಿ ಮೇಲೆ ಇದ್ರೆ ನಡಿತೈತಿ. ಅವ್ರು ಹಳ್ಳ್ಯಾಗ ಹೋಗಿದ್ರು ಅವತ್ತು.
ಒಂದು ಗಂಟೆ ಹಾಕ್ರಿ, ಸರ್ಗಂಟೆ ಹಾಕ್ರಿ,
ಇವ್ರ ಮನ್ಯಾಗ ನಾವು ಎಟ್ಟು ಮಂದಿ ಕೂಡಿ ಬಿಡೋದು. ಇವನು
ಅಯ್ಯೋ.
ತೆಗೀರಿ.
ಇದ್ದಿದ್ದಿಲ್ಲ. ನೀ ಶಾನೆ ಹೊಳೆ ಬರಲಿ ನೀವು ಅವತ್ತ.
ಹಾಂ, ಒಂದು ಸರ್ಗಂಟೆ ಹಾಕಿ.
ಸರ್ಗಂಟ ಹಾಕೊಂಬ್ರಿ ಇಲ್ಲಿ ಬಿಚ್ಚಾಕ ತೊಗೊಂಡು ಹೋದವ.
ಟ್ರ್ಯಾಕ್ಟರ್
ಹ್ಞೂ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ. ನೀವು ಹೇಳ್ತೀನಿ, ನೀವು ಹೇಳ್ರಿ. ಇದು ಹಿಂಗೆ ಸರ್ಗಂಟು ಬೀಳಾಕತ್ತೈತೆ. ನೀವು ಅದನ್ನು ಲೂಸ್ ಬಿಟ್ರಿ ಅಂದ್ರೆ ಒತ್ತಿ ಬಂತಂದ್ರೆ ಮುಗಿದು ಹೋತದ್ರದ್ದು ಕೆಲಸ.
ಉಶ್ ಅಂತಂದ್ರೆ.
ಯಾಕಂತಂದ್ರೆ ಒತ್ತಿ ಬಂತಂದ್ರೆ ಅದ್ರದ್ದು ಏನೇ ಐತಲ್ಲ, ಅದು ಕತೆನ ಮುಗ್ದಂಗೆ ರೀ ಅದು. ಯಾಕಂದ್ರೆ ಇವು ಅಲ್ಲಿ ಬ್ಯಾಗ್ ಅಲ್ಲಿ ಅದಾವ್ರಿ ಎಲ್ಲ ಆಚೆ ಕಡೆ. ಯಾಕಂದ್ರೆ ಇಮಿಡಿಯೇಟ್ ಬರ್ಬೇಕಾದ್ರೆ ಇಷ್ಟು ಇಲ್ಲ ತೊಗೊಂಬಂದ್ರೆ ನಡ್ ಸರ್ ಹೋಗುನು. ಇಲ್ಲೇ ರೆಸ್ಕ್ಯೂ ಮಾಡಿದ್ವಿ. ಇಲ್ಲಿ ನಾಗರಾವ್ ಸರ್ ಇದು. ನಿಕ್ಕೆ ಒಂದು 5.5-6 ಫೂಟ್ ಇತ್ತು ಇದು. ಇದನ್ನು ಹೋಗಿ ಜಂಗಲಿಗೆ ಹೋಗಿ ಬಿಟ್ಟು ಬರ್ನು ಸರ್. ನಮಸ್ಕಾರ ಸರ್, ಜೈ ಹಿಂದ್. ನೆಟ್ ನೋಡ್ತತ.